ನಾಡಿನೆಲ್ಲೆಡೆ ಹನುಮ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಅದೇ ರೀತಿ ಇಲ್ಲೊಂದೆಡೆ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ವೈಭವದ ಆನೆ ಅಂಬಾರಿ ಉತ್ಸವ ನಡೆಸುವ ಮೂಲಕ ಹನುಮ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಅಷ್ಟಕ್ಕೂ ಈ ಹನುಮ ಜಯಂತಿಯ ಆನೆ ಅಂಬಾರಿ ಉತ್ಸವ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ನೀವೇ ನೋಡಿ. ಹೌದು, bengaluru ಹೊರವಲಯ ಆನೇಕಲ್ ತಾಲೂಕಿನ ಸಬ್ಮಂಗಲ ಶ್ರೀ ಪಂಚಮುಖಿ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ವೈಭವದ ಆನೆ ಅಂಬಾರಿ ಉತ್ಸವ ನಡೆಯಿತು. ಅಂಬಾರಿ ಉತ್ಸವಕ್ಕೆ ಚಿತ್ರನಟ ಚಿಕ್ಕಣ್ಣ ಹಾಗೂ ಸಚಿವ ರಾಮಲಿಂಗಾರೆಡ್ಡಿ ಸೇರಿದಂತೆ ಗಣ್ಯರು ಚಾಲನೆ ನೀಡಿದರು. ಸೀತಾರಾಮಚಂದ್ರ ಲಕ್ಷ್ಮಣ ಆಂಜನೇಯ ಪರಿವಾರ ಸಮೇತ ಉತ್ಸವ ಮೂರ್ತಿಯನ್ನ ಆನೆ ಅಂಬಾರಿಯಲ್ಲಿ ಕುಳಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ವೈಭವದ ಮೆರವಣಿಗೆಯಲ್ಲಿ ಜಾನಪದ ಕಲಾತಂಡಗಳಾದ ಪೂಜಾ ಕುಣಿತ, ಪಟ್ಟದ ಕುಣಿತ, ತಲೆಯ ತೆಂಗಿನಕಾಯಿ ಒಡೆಯುವ ಪವಾಡ, ಕೇರಳದ ಸಿಂಗಾರಿ ಮೇಳ, ಎತ್ತುಗಳ ಮೆರವಣಿಗೆ ಉತ್ಸವದಲ್ಲಿ ಮೆರುಗು ನೀಡಿದವು. ಬೆಳಗಿನಿಂದಲೂ ಭಕ್ತರ ದಂಡು ಜಮಾವಣೆಯಾಗಿತ್ತು. ಇದೇ ವೇಳೆ ಮಾತನಾಡಿದ ನಟ ಚಿಕ್ಕಣ್ಣ, ಉಪಾಧ್ಯಕ್ಷ ಸಿನಿಮಾ ಬಿಡುಗಡೆಗೆ ಸಿದ್ಧತೆಗೊಂಡಿದ್ದು, ಚಿತ್ರತಂಡ ಸಬ್ಮಂಗಲದ ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆಯಲಾಗಿದೆ ಎಂದರು. ಇನ್ನು ದೇವಾಲಯದ ಮುಂಭಾಗದ 32 ಅಡಿ ಎತ್ತರದ ಪಂಚಮುಖಿ ವೀರಾಂಜನೇಯ ಸ್ವಾಮಿಯ ಬೃಹತ್ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಆನೇಕಲ್ ತಾಲೂಕಿನ ಸಬ್ಮಂಗಲದಲ್ಲಿ ಹನುಮ ಜಯಂತಿಯನ್ನ ಪ್ರತಿ ವರ್ಷವೂ ಸಹ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಅಂಜನಾದ್ರಿ ಬೆಟ್ಟದಲ್ಲಿ ಪ್ರತಿ ವರ್ಷಕ್ಕಿಂತ ಈ ಬಾರಿ ಚೆನ್ನಾಗಿ ಹನುಮ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಎನ್ನುವ ದೃಷ್ಟಿಯಿಂದ ಅಲ್ಲಿಗೆ ಭೇಟಿ ಕೊಟ್ಟು ಜಿಲ್ಲಾಡಳಿತಕ್ಕೆ ತಿಳಿಸಿ ಬರಲಾಗಿತ್ತು. ಅಲ್ಲಿಯೂ ಕೂಡ ಹನುಮ ಜಯಂತಿ ಚೆನ್ನಾಗಿ ನಡೆದಿದೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದರು.
ರಾಮಲಿಂಗಾರೆಡ್ಡಿ ಸಾಹೇಬರೇ, ಹಾಗೂ ಈ ದಿನದ ಈ ಕ್ಷೇತ್ರದಲ್ಲಿ ಅನ್ನದ ಶ್ರೀ ಪಾರ್ಥಸಾರಥಿಯವರೇ, ಹಾಗೆ ರಾಮಕೋಟಿ ರಾಮಣ್ಣನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ದೇಶದೆಲ್ಲೆಡೆ ವ್ಯತ್ಯಾಸ. ಇವತ್ತು ಎಲ್ಲರೂ ಹನುಮ ಜಯಂತಿ ಅಂತೇಳಿ ಹೇಳ್ತಾರೆ, ಆದ್ರೆ ಇವತ್ತು ಹನುಮ ಜಯಂತಿ ಅಲ್ಲ.
ಮುಖಿಯಾಗಿ ಹೀಗೆ ಸಾಗುತ್ತಾ ಇರಲಿ ನಿರಂತರ ಅನ್ನೋ ಮಾತನ್ನು ಹೇಳ್ತಾ ಆಂಜನೇಯನಿಗೆ ಒಬ್ಬೊಬ್ಬರು ದೈವಾಂಶ ಸಂಭೂತರೆ. ಆದರೆ ಅರ್ಜುನನು ಮಾಡಿದಂತ ಒಂದು ಅಪಚಾರದಿಂದ ಆದ್ರು ಹಾಗಾಗಿ ಭಗವಂತ ಒಲಿಯೋದು ಭಕ್ತಿಗೆ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಶಿವ ಕೂಡಲ ಸಂಗಮ ದೇವ. ಹಾಗಾಗಿ ಸ್ವಾಮಿ ನಿಷ್ಠೆ ಎಷ್ಟಿತ್ತು ಅಂದ್ರೆ, ಯಾರೋ ಕೇಳ್ತಾರೆ, ಏನು ನಿನ್ಗೆ ರಾಮ ಅಂದ್ರೆ ಅಷ್ಟೊಂದು ಇಷ್ಟನಾ ಅಂತ. ಎಲ್ಲ ತಾವೆಲ್ಲ ಹಳ್ಳಿಯ
ಕರ್ನಾಟಕಕ್ಕೆ ಅಲ್ಲ, ಇಡೀ ನಮ್ಮ ಭಾರತದ ಎಲ್ಲಾ ಕಡೆ ಕೂಡ ರಾಮಲಿಂಗೇಗೌಡರ ಹೆಸರು ನಡೆಸ್ತಾ ಇದೆ. ಸಾಯಂಕಾಲ ಮೆರವಣಿಗೆ ನೆರವೇರ್ತದೆ. ಎಲ್ಲರೂ ಕೂಡ ಇನ್ನು ಆನೆ ಮೇಲೆ ಅಂಬಾರಿ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಸ್ವಲ್ಪ ಇನ್ನು ಮುಂದೆ ಆನೆ ಮೇಲೆ ಅಂಬಾರಿ ಇರೋದ್ರಿಂದ ಈ ಒಂದೆರಡು ಮಾತ್ರ ಅವಕಾಶ ಕೊಟ್ಟಿರ್ತಕ್ಕಂಥ ಪಂಚಮುಖಿ ಆಂಜನೇಯ ಸ್ವಾಮಿಗೆ ನಾನು ಒಂದೆರಡು ಮಾತನ್ನ ಅವ್ರ ಪಾದಕ್ಕೆ ಅರ್ಪಿಸಿ ನಾನು ಒಂದೆರಡು ಮುಗಿಸ್ತೇನೆ. ಶುಭ.
ಬಂಧುಗಳೇ, ಇಂದಿನ ಈ ಧಾರ್ಮಿಕ ಸಮಾರಂಭದ ದಿವ್ಯ ಒಬ್ಬ ಶಕ್ತಿ, ಅದಕ್ಕೆ ನಾವು ಹೇಳ್ತೇವೆ ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸ ಯಶೋಧೈರ್ಯಂ ನಿರ್ಭಯತ್ವ ಮರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಾತ್ ಸ್ಮರಣಾತ್ ಭವೇತ್. ಹಾಗಾಗಿ ಆಂಜನೇಯನ ವ್ಯಕ್ತಿತ್ವದ ಬಗ್ಗೆ, ಅವರ ಭಕ್ತಿಯ ಪರಾಕಾಷ್ಠೆಯ ಬಗ್ಗೆ ಕಾಲೇಜಿನಲ್ಲಿ ಒಬ್ಬ ಉಪನ್ಯಾಸಕನಾಗಿ ವೃತ್ತಿಯನ್ನ ಮಾಡಿ ನಿವೃತ್ತಿಯನ್ನ ನಂತರ ಇಂಥ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ನಾನು ತೊಡಗಿಸಿಕೊಳ್ತಾ ಇದ್ದೀನಿ. ರಾಮಲಿಂಗಾರೆಡ್ಡಿ ಅವರು ಈ ಊರಿಗೆ ಆಗಮಿಸಿರೋದು ನಿಜಕ್ಕೂ ಈ ಊರಿನ ಗ್ರಾಮದ ಅವರ ನಂಟು ಅದು ಉಂಟು, ಅದೇ ಅವರ ಜೀವನದ ಗಂಟು, ಆರೋಗ್ಯಕ್ಕೆ ತಿನ್ನಬೇಕು ಕರಗಂಟು ಅನ್ನೋ ಮಾತನ್ನ ಉಲ್ಲೇಖ ಮಾಡ್ತಾ ಇದೀಗ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಆಗಮಿಸಿರುವ ಎಲ್ಲ ಭಕ್ತಾದಿಗಳು ನಿಶ್ಶಬ್ದವಾಗಿ ಶಿಸ್ತಿನಿಂದ
ಪಂಚಾಯತಿ ಸದಸ್ಯರು ಶ್ರೀಯುತ ಅಂಬರೀಶ್ ಅವರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೋರುತ್ತಿದ್ದೇವೆ. ಶ್ರೀಯುತ ಅಪ್ಪಣ್ಣನವರು, ಅಪ್ಪಣ್ಣಾಚಾರ್ಯರವರು.
ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ನಮ್ಮ ಭಾರತೀಯ ಸಂಸ್ಕೃತಿ ಹೆಣ್ಣಿಗೆ ಗೌರವ. ಇವರು ಇವತ್ತು ರಾಜಕೀಯ ಕ್ಷೇತ್ರದಲ್ಲೂ ತಮ್ಮನ್ನ
ಸಬ್ಮಂಗ್ಲದಲ್ಲಿ ಹನುಮನ್ ಜಯಂತಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ನಮ್ಮ ಅಜ್ಜಿ ಊರಿಗೆ ಪ್ರತಿ ವರ್ಷ ಬರ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ, ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. 4 ದಿನ ಹಬ್ಬ ಥರ ಇರುತ್ತೆ. So dances, programs, Bharatanatyams, singing competition, ಆಮೇಲೆ ಗೆಸ್ಟ್ ಎಲ್ಲ ಬಂದಿದ್ರು. ಇವಾಗ ಚಿಕ್ಕಣ್ಣ ಎಲ್ಲ ಬಂದಿದ್ರು. ಆನೆ ಮೇಲೆ ಅಂಬಾರಿ, ಜಂಬೂ ಸವಾರಿ ಎಲ್ಲ ಮೈಸೂರಲ್ಲಿ ಹೆಂಗಾಗುತ್ತೋ ಇಲ್ಲೂ ಹಂಗೆ ಸಬ್ಮಂಗ್ಲದಲ್ಲಿ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಸೊ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಊಟದ ವ್ಯವಸ್ಥೆ 4 ದಿನನೂ ಏನಂತಾರೆ ಫುಲ್ ಮೀಲ್ಸ್ ಥರ ಇರುತ್ತೆ. ದೇವ್ರ ಪ್ರಸಾದ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ ಎಲ್ಲನೂ. ನಮ್ಮೂರಲ್ಲಿ ನಾವು ಹೇಳ್ತೀವಿ. ಸೊ ಎಲ್ಲರೂ ನಮ್ಮೂರಿಂದನೂ ಬರ್ತಾರೆ ಇಲ್ಲಿ ನೋಡೋದಕ್ಕೆ. ಚೆನ್ನಾಗಿರುತ್ತೆ, ಮಾಡ್ತಾರೆ, ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ, ಚೆನ್ನಾಗಿ ದೇವ್ರ ದರ್ಶನ ಆಗುತ್ತೆ. ಆನೇಕಲ್ ತಾಲೂಕಲ್ಲಿ ಇದೇ ತುಂಬ ಬೆಸ್ಟ್ ಅಂತ ಹೇಳ್ಬಹುದು ಹನುಮನ್ ಜಯಂತಿ ಮಾಡೋದ್ರಲ್ಲಿ.
ಇವತ್ತಿನ ಕಾರ್ಯಕ್ರಮ ಸಬ್ಮಂಗಲ, ಇಲ್ಲಿ ಆಂಜನೇಯನ ವ್ರತ ಬಹಳ ವಿಜೃಂಭಣೆಯಿಂದ ಎಲ್ಲ ಮಾಡ್ತಾರೆ. ಆನೇಕಲ್ ತಾಲೂಕು ಎಲ್ಲೂ ಕೂಡ ಇಷ್ಟು ವಿಜೃಂಭಣೆಯಿಂದ ಮಾಡೋದಿಲ್ಲ.
ಮತ್ತು ಸಾವಿರಾರು ಜನ ಸೇರಿದ್ದಾರೆ. ಮತ್ತು ಆನೆ ಕೂಡ ಇವತ್ತು ಭಾಳ ವರ್ಷ ವರ್ಷನೂ ಬರ್ತಾಯಿದೆ, ಅದು ಕೂಡ ಒಂದು ವಿಶೇಷ ಇಲ್ಲಿ. ಮತ್ತು ಆಂಜನೇಯ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಮಕ್ಕಳಿಗೆ ಒಳ್ಳೆ ಬುದ್ಧಿ, ಮತ್ತು ಯುವಕರಿಗೆ ಉದ್ಯೋಗ, ಮಳೆ ಬೆಳೆ ಚೆನ್ನಾಗಾಗಲಿ, ಎಲ್ರಿಗೂ ಆರೋಗ್ಯ ಐಶ್ವರ್ಯ ದಯಪಾಲಿಸಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಂಡಿದ್ದಾರೆ. ನಾನು ಕೂಡ ಅದನ್ನೇ ಕೇಳಿ ಮೊನ್ನೆ ಅಂಜನಾದ್ರಿ ಕೂಡ ಹೋಗಿದ್ದೆ. ಅಂಜನಾದ್ರಿಗೆ ನಾನು, ನಮ್ಮ ಶಿವರಾಜ್ ಅಂಗಡಿಯವರು, ಅಲ್ಲಿನ ಉಸ್ತುವಾರಿ ಮಂತ್ರಿಗಳು, ಜನಾರ್ದನ್ ರೆಡ್ಡಿಯವರು ಶಾಸಕರು ಬಂದಿದ್ದರು, ಅವ್ರ ಕ್ಷೇತ್ರ ಅದು. ಅಲ್ಲಿ ಹೋಗಿ ಹಿಂದೆ ಅದಕ್ಕಿಂತಲೂ ಚೆನ್ನಾಗಿ ಈ ಸಲ ಮಾಡಬೇಕು ಅಂತ ಅವ್ರಿಗೆಲ್ಲ ಕೂಡ ಸೂಚನೆ ಕೊಟ್ಟು ನಾವೆಲ್ಲ ಕೂಡ ಬಂದಿದ್ವಿ. ಎಲ್ಲ ಕಾರ್ಯಕ್ರಮಗಳೆಲ್ಲ ಜಿಲ್ಲಾಧಿಕಾರಿಗಳು ಎಲ್ಲ ಏರ್ಪಾಟು ಮಾಡಿ ಅಲ್ಲೂ ಕೂಡ ವ್ಯವಸ್ಥಿತವಾಗಿ ಭಾಳ ಚೆನ್ನಾಗಿ ಎಲ್ಲ ಆಗಿದೆ. ಇಲ್ಲೂ ಕೂಡ ಭಾಳ ಮತ್ತು ಹಿಂದೆ ಎಲ್ಲ ದೇವಸ್ಥಾನ, ಹಳೆ ದೇವಸ್ಥಾನ ಇತ್ತು, ಅದನ್ನೆಲ್ಲ ಒಡೆದು ಹೊಸದಾಗಿ ಕಟ್ಟಿದ್ದಾರೆ. ಯಾರ್ಯಾರು ಕಾರಣಕರ್ತಿದ್ದಾರೆ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ.
ಇಲ್ಲ, ಖುಷಿ ಆಯಿತು. ಹನುಮ ಜಯಂತಿ ದಿನ ಹನುಮಾನ್ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿದ್ದು. ಮತ್ತು ನಮ್ಮದು ಉಪಾಧ್ಯಕ್ಷ ಸಿನಿಮಾ ಪ್ರಮೋಷನ್ ಆಯಿತು. ಸೊ ನಮ್ಮ ನವೀನ್ಗೋಸ್ಕರ ಬಂದಿದ್ವಿ. ತುಂಬ ಖುಷಿ ಆಯಿತು. ಒಳ್ಳೆ ಜನ, ಸತ್ಮಂಗ್ಲ ಜನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ 20 ತಾರೀಕೆ ನಮ್ಮದು ಜನವರಿ 20 ತಾರೀಕು ಉಪಾಧ್ಯಕ್ಷ ರಿಲೀಸ್ ಆಗ್ತದೆ, ಎಲ್ಲರೂ ನೋಡಿ. Thank you.
ಇನ್ನು ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ರಾಜ್ಯ ಗಡಿಭಾಗ ಆನೇಕಲ್ ತಾಲೂಕಿನ ಸಬ್ಮಂಗಲ ಗ್ರಾಮದಲ್ಲಿ ನಡೆದ ಹನುಮ ಜಯಂತಿ ಅಂಬಾರಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಿದ್ದು, ತಮಿಳುನಾಡು ಸೇರಿದಂತೆ ನಾನಾ ಭಾಗಗಳಿಂದ ಬಂದಿದ್ದ ಸಹಸ್ರಾರು ಭಕ್ತರು ಆನೆ ಅಂಬಾರಿ ಉತ್ಸವವನ್ನು ಕಂಡು ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಇದಿಷ್ಟು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ 1tvkannada. ಇದು ಪ್ರತಿಕ್ಷಣ ಪ್ರಜಾಪರ.